ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಕಬಳಿಕೆ ಆರೋಪದಲ್ಲಿ ಕಾಂಗ್ರೆಸ್ ಮುಖಂಡ ಅರೆಸ್ಟ್. Belagavi ಯ ಕಡೆ ಬಜಾರ್ ಪೊಲೀಸರಿಂದ ಕಾಂಗ್ರೆಸ್ ಮುಖಂಡ ಅರೆಸ್ಟ್. Belagavi ಯ ಆಂಜನಂ ನಗರದ ನಿವಾಸಿ ಕಾಂಗ್ರೆಸ್ ಮುಖಂಡ ಆಯೂಬ್ ಪಾರ್ಥನಹಳ್ಳಿ ಬಂಧಿತ ಆರೋಪಿ. ಕೇಂದ್ರ ಮಾಜಿ ಸಚಿವ ಬಿ ಶಂಕರಾನಂದ ಪುತ್ರಿ ಡಾಕ್ಟರ್ ಜಯಶ್ರೀ ಆಸ್ತಿ ಕಬಳಿಕರ. Belagavi ಯ ಸದಾಶಿವನಗರದಲ್ಲಿ 5 ಗುಂಟೆ ಜಾಗ ಹೊಂದಿದ್ದ ಡಾಕ್ಟರ್ ಜಯಶ್ರೀ ನಕಲಿ ದಾಖಲೆ ಸೃಷ್ಟಿಸಿ ಜಾಗೆ ತನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದ ಸುನಿಲ್ ತಳವಾರ್. ಸುನಿಲ್ ತಳವಾರ್ ಬಳಿಕ ಈ ಜಾಗೆಯನ್ನ ಆಯೂಬ್ ಹೆಸರಿಗೆ ವರ್ಗಾವಣೆ. ತೆರಿಗೆ ಪಾವತಿಸಲು ಹೋದಾಗ ಆಸ್ತಿ ಬೇರೆಯವರಿಗೆ ವರ್ಗ ಆಗಿರುವುದು ಬೆಳಕಿಗೆ. ತಕ್ಷಣವೇ ಕಡೆ ಬಜಾರ್ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದ ಡಾಕ್ಟರ್ ಜಯಶ್ರೀ ಪುತ್ರಿ ರೋಹಿಣಿ. ಪ್ರಕರಣ ಸಂಬಂಧ ಸುನೀಲ್ ತಳವಾರ್ ಬಳಿಕ ಆಯೂಬ್ ಪಾರ್ಥನಹಳ್ಳಿ ಅರೆಸ್ಟ್. Belagavi ಯಲ್ಲಿ ಮಾಧ್ಯಮಗಳಿಗೆ ಮಹಾಂತೇಶ್ ಕಡಾಡಿ ಹೇಳಿಕೆ. ಮಹಾಂತೇಶ್ ಕಡಾಡಿ ಗೋಕಾಕ ಪರಾಜಿತ ಅಭ್ಯರ್ಥಿ. ರಮೇಶ್ ಜಾರಕಿಹೊಳಿ ಮೇಲೆ ಗಂಭೀರ ಆರೋಪ ಮಾಡಿದ ಮಹಾಂತೇಶ್ ಕಡಾಡಿ. ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ರೆಡಿ ಮಾಡುವಾಗ 9 ಪಿಕೆಪಿಎಸ್ ನಕಲಿ ಸೃಷ್ಟಿ ಮಾಡಿದ್ದಾರೆ. ತಮ್ಮ ಬೇನಾಮಿ ಹಣವನ್ನ ಸೌಭಾಗ್ಯಲಕ್ಷ್ಮಿ ಶುಗರ್ಸ್ಗೆ ಹೂಡಿಕೆ ಮಾಡಲಾಗಿದೆ. 8% ಶೇರ್ ಇನ್ನು ಈ ಪಿಕೆಪಿಎಸ್ ಹೆಸರಿನ ಮೇಲಿದೆ. ಆ ಲಿಸ್ಟ್ನಲ್ಲಿರುವ ಪಿಕೆಪಿಎಸ್ಗಳು ಊರಲ್ಲಿವೆ ಅಂತ ಜನರಿಗೆ ಗೊತ್ತೇ ಇಲ್ಲ. ಅದರ ಮೇಲೆ ಸಾಲವನ್ನು ಕೊಡ್ತಿಲ್ಲ. ಇಡೀ ತನಿಖೆಯೂ ಸಹ ಇವೆ. ನಾವು ಡಿಸಿಸಿ ಬ್ಯಾಂಕಿಗೆ ಪತ್ರವನ್ನು ಸಹ ಬರೆದರೂ ಇನ್ನು ಡಿಸಿಸಿ ಬ್ಯಾಂಕ್ ಉತ್ತರ ಕೊಡ್ತಿಲ್ಲ. ಇವುಗಳನ್ನು ವೋಟ್ಗಳನ್ನಾಗಿ ಮಾಡಿ ಗೆಲ್ಲಲು ಬಳಕೆ ಮಾಡಿಕೊಳ್ತಿದ್ದಾರೆ. ಪಿಕೆಪಿಎಸ್ಗಳು RBI guidelines ಒಳಗಡೆ ಬರುವುದಿಲ್ಲ. ಹೀಗಾಗಿ ತಮ್ಮ ಬೇನಾಮಿ ಹಣವನ್ನು ಹಾಕಿ ಫ್ಯಾಕ್ಟರಿಗಳನ್ನು ಕಟ್ಟಿಕೊಳ್ಳಲಾಗ್ತಿದೆ. ಇದಕ್ಕೆ ಹಗರಣದಲ್ಲಿ ಹಗರಣ ಅಂತಾರೆ. ಸೌಭಾಗ್ಯಲಕ್ಷ್ಮಿ ಕಾರ್ಖಾನೆ NCLDಗೆ ಹೋಗಿ ಅದರಲ್ಲಿ ಇನ್ನೊಂದು ಬೇನಾಮಿ ಕಂಪನಿ ನರಸಿಂಹಲಕ್ಷ್ಮಿ ಕಂಪನಿ. ಮೊನ್ನೆ ಶಾಸಕರು ತಪ್ಪು ಹೆಸರು ಕೊಟ್ಟರು, ನರಸಿಂಹಲಕ್ಷ್ಮಿ ಕಂಪನಿಗೆ ತಪ್ಪು ಹೆಸರು ಕೊಟ್ಟರು. 6 ತಿಂಗಳ ಕಂಪನಿ ಸೌಭಾಗ್ಯಲಕ್ಷ್ಮಿ ಸುಗರ್ಸ್ ನನ್ನ 160 ಕೋಟಿಗೆ ತೆಗೆದುಕೊಂಡಿದೆ. ಅದನ್ನ ಬ್ಯಾಂಕಿನವರು ಪ್ರಶ್ನೆ ಮಾಡಿದರೆ 330 ಕೋ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಇದು ಸಾಮಾನ್ಯ ಜನರಿಗೂ ಸಹ ಗೊತ್ತಾಗುತ್ತೆ ಬ್ಯಾಂಕ್ ಮುಳುಗಿಸುವ ಹಗರಣವೆಂದು ಎಂದ ಕಡಾಡಿ.
9 PKPS Gokak ತಾಲೂಕಿನಲ್ಲಿ ಏನದಾವಲ್ಲ, ಇವು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಯಾವಾಗ ಅದನ್ನ ಎಸ್ಟಾಬ್ಲಿಷ್ ಮಾಡುವಾಗ ತಮ್ಮ ಬೇನಾಮಿ ಹಣವನ್ನ ಈ PKPS ಅನ್ನ ರೆಡಿ ಮಾಡಿ ತಮ್ಮ ಬೇನಾಮಿಯನ್ನ ಹಣವನ್ನ ಹೋಗಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಅದು ಇನ್ವೆಸ್ಟ್ ಮಾಡಿದ್ರು. ಸುಮಾರು 8% ಶೇರ್ ಇನ್ನೂ ಡಾಕ್ಯುಮೆಂಟ್ ಒಳಗ ಹಳಿ ಡಾಕ್ಯುಮೆಂಟ್ ತೆಗೆದು ನೋಡಿದ್ರೆ ಈ PKPS ಹೆಸರ್ಲಿ ಅದಾವ. ಮತ್ತ ಇವತ್ತು ಗೋಕಾಕ್ನಲ್ಲಿ ಆ ಲಿಸ್ಟ್ ಮೊದಲು ಸೋಷಿಯಲ್ ಮೀಡಿಯಾದಾಗ ಬಿಟ್ಟಿದ್ದೀನಿ. ಆ ಲಿಸ್ಟ್ನಾಗ ಊರಾಗ ಅವ್ರಿಗೆ ಗೊತ್ತೇ ಇಲ್ಲ ಇಂತ PKPS ಅದಾವ ಅಂತ ಹೇಳಿ. ಇನ್ನೂವರೆಗೂ ಯಾರೂ ಸಾಲ ಕೊಡ್ತಾ ಇಲ್ಲ. ಮತ್ತ ಅದ್ರ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರಿ ಎಂಕ್ವೈರಿ ಅದಾವ. ಹಿಂಗಿದ್ದಾಗ ನಾವು DCC ಬ್ಯಾಂಕಿಗೆ ಅದ್ರ ಬಗ್ಗೆ ಪತ್ರ ಬರ್ದೀವಿ, ಇವೇನು ಇದ್ರ ಬಗ್ಗೆ ನಮಗ ಮಾಹಿತಿ ಕೊಡ್ರಿ ಅಂತ ಹೇಳಿ. ಇನ್ನೂವರೆಗೂ DCC ಬ್ಯಾಂಕ್ನವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ.
ಸರ್, ಎಷ್ಟು ಅದಾವ ಬ್ಯಾಂಕಿಗೆ ಟೋಟಲ್ ಎಷ್ಟು?
ಸುಮಾರು 9 PKPS ಬ್ಯಾಂಕ್ಗಳು
ಸರ್, ಈಗ ಗೋಕಾಕ್ದಾಗ ಅಷ್ಟೇ ಇದಾವ, ಮತ್ತೆ ಬೇರೆ ಬೇರೆ ಕಡೆ ಇದಾವ?
ಇಲ್ಲ, ನಮಗ್ ಕಂಡು ಬಂದಿದ್ದು ಗೋಕಾಕ್ನಲ್ಲಿ PKPS ಕಂಡು ಬಂದಿದ್ದು.
ಎದಕ್ಕೆ ಯೂಸ್ ಮಾಡ್ತಾರೆ ಸರ್ ಎಲೆಕ್ಷನ್ ಟೈಮ್?
ಇವನ್ನ ಎಲೆಕ್ಷನ್ ಅಲ್ಲಿ ವೋಟ್ಗಳನ್ನ ಮಾಡಿ ಗೆಲ್ಲಲಿಕ್ಕೆ ಮಾಡುವಂಥದ್ದು. ಮತ್ತ ಇದು ಆಗಲೇ ಹೇಳಿದ್ನಲ್ಲ, ಇದರಲ್ಲಿ ದುಡ್ಡು ಹಾಕಿ, ಯಾಕಂದ್ರೆ ಇದು ಯಾವುದೇ RBI guidelines ಒಳಗೆ ಬರುವುದಿಲ್ಲ ಯಾವ PKPS ಬ್ಯಾಂಕ್ಗಳು. ಹಿಂಗಾಗಿ ತಮ್ಮ ಬೇನಾಮಿ ಹಣವನ್ನು ಇದ್ರ ಹಾಕಿ ಫ್ಯಾಕ್ಟರಿ ಎಸ್ಟಾಬ್ಲಿಷ್ ಮಾಡೋದು ಬಹಳ ಒಂದು ಸರಳವಾದಂತ ವಿಧಾನ ಆಗಿದೆ.
ಯಾವ ರೀತಿ ಮುಂದೆ ಏನು?
ಏನ್ ತನಿಖೆ ಆಗ್ಬೇಕಂತ ಸರ್?
ಇದು ಇಡೀ ತನಿಖೆ ಆಗಿದೆ. ಸರಿ, ಯಾಕೆ ಇವರು ಇದನ್ನ ಫರ್ದರ್ ಮಾಡ್ತಾ ಇಲ್ಲ ಅನ್ನುವಂಥದ್ದು.
ಏನ್ ಬೇಡಿಕೆ ಸರ್?
ಮತ್ತ ಇದು ನೋಡ್ರಿ, ಹಗರ್ನೊಳಗೆ ಹಗರ್ನ ಅಂತಾರೆ ಇದು.
ಏನ್
ಈಗ ಆಲ್ರೆಡಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಇದು NCLT ಹೋಗಿ ಅದನ್ನ ಇನ್ನೊಂದು ಬೇನಾಮಿ ಕಂಪನಿ ಯಾವುದು ನರಸಿಂಹಲಕ್ಷ್ಮಿ ಕಂಪನಿ, ಅದನ್ನ ಮೊನ್ನೆ ಶಾಸಕರು ಅದು ತಪ್ಪು ಹೆಸರು ಕೊಟ್ಟರದು. ನರಸಿಂಹಲಕ್ಷ್ಮಿ ಕಂಪನಿ ಇದು ಬೇನಾಮಿ, ಕೇವಲ 6 ತಿಂಗಳಂತ ಕಂಪನಿ. ಆ ತಿಂಗಳಿಗೆ 6 ತಿಂಗಳಂತ ಕಂಪನಿ NCLT ಹೋಗಿ ಈ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆನ ಸುಮಾರು 140 ಅಥವಾ 160 ಕೋಟಿ ತಗೊಂಡದ. ಅದನ್ನ ಇವತ್ತು ಬ್ಯಾಂಕ್ನವರು ಕ್ವಶನ್ ಮಾಡಿದ್ರ ಅದನ್ನ 330 ಕೋಟಿ ವ್ಯಾಲ್ಯೂಯೇಷನ್ ಮಾಡ್ತಾರ. ಹೆಂಗ ಮಾಡ್ತಾರ? ಮತ್ತ ಅದಕ್ಕ 160 ಕೋಟಿ ಲೋನ್ ಕೊಡ್ತಾರ. ಇದು ಏನ್ ಕ್ಯಾಲ್ಕುಲೇಷನ್? ಸಾಮಾನ್ಯ ಜನರಿಗೇನೋ ಇದು ಒಂದು ಹಗರಣ ಮತ್ತು ಇದು ವ್ಯವಸ್ಥಿತವಾಗಿ ಬ್ಯಾಂಕನ್ನ ಮುಳುಗಿಸುವಂತದ್ದು ಒಂದು ತಂತ್ರ ಅಂತ ತಿಳಿದು ಬರ್ತದೆ.
ತಾವೇನು ಎಲೆಕ್ಷನ್ ನಿಲ್ತೀರಿ ಸರ್? ಕೇಸ್ಗಳು ನಕಲಿ ಇದೆ ಅಂತೇಳಿ ಇವತ್ತು ಮಹಾಂತೇಶ್ ಕಡಾಡಿ ಅವರು ದೂರು ಕೊಟ್ಟಿದ್ದಾರೆ ಸರ್. 9 ಸಂಘಗಳು ನಕಲಿ ಇದೆ, 9 ಗ್ರಾಮಗಳು ಇರ್ತಕ್ಕಂಥ
ಅದು ಮತ ಹಾಕೋದಕ್ಕೆ ಮಾತ್ರ ಅವ್ನು ಬಳಕೆ ಮಾಡ್ಕೊಳ್ಳಲಾಗ್ತಿದೆ ಅನ್ನುವಂಥ ಆರೋಪ.
ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗ ಹೇಳ್ತಾರೆ.
ಅಂದ್ರೆ ಪೂರ್ಣ ನಕಲಿ ಅದಾವ ಸರ್, ಬರೀ ಎಲೆಕ್ಷನ್ಗೋಸ್ಕರ ಅವ್ನು ಇಟ್ಕೊಂಡಾರ.
ಇಲ್ಲ, ಯಾಕಂದ್ರೆ ಹಂಗ ಸೊಸೈಟಿ ನಕಲಿ ಮಾಡಕ್ ಆಗುದಿಲ್ಲ. ಯಾಕಂದ್ರೆ AR ಅವರೆಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೋ, ಬ್ಯಾಂಕ್ ಜೊತೆ ವ್ಯವಹಾರ ಆಗಿತ್ತು. ಒಂದೊಂದ್ ದಿನ ಬ್ಯಾಂಕ್ದಾಗ ವ್ಯವಹಾರ ಮಾಡಕ್ ಕಡಿಮೆ ಅವ್ರು ಆಗಿರ್ಬೋದು, ಅಂದ್ರೆ ವ್ಯವಹಾರ ಸರಿಯಾಗಿಲ್ಲ ಹಿಂಗಿರ್ಬೋದು. ಖರೆ ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೈತ್ರಿ. ಆ ತರ ಏನ್ ಆಗಿಲ್ಲ, ನಮ್ ಗಮನಕ್ಕೆ ಏನ್ ಬ್ಯಾಂಕಿಗೆ ಬಂದಿಲ್ಲ.
9 ಗ್ರಾಮಗಳ ಹೆಸರು ಹಾಕಿ ಅವರು ದೂರು ಕೊಟ್ಟಿದ್ದಾರೆ.
ಕೊಟ್ಟಾರೆ ಅದನ್ನ ಏನಿದ್ರೆ AR ಮತ್ತು ಅಥವಾ ಚೆಕ್ ಮಾಡ್ತಾರೆ, ಸರಿ ಐತೋ ತಪ್ಪೈತೋ ನೋಡ್ತಾರೆ. ಮತ್ತೆ ಈಗ ಕೆಲವು ಮಂದಿ ಈಗ ಅಲಿಗೇಷನ್ ಮಾಡ್ಬೋದ್ರಿ, ಆಮ್ಯಾಗ ಸರಿ ಇದೆಯೋ ತಪ್ಪೈತೋ ಅದು ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತೈತಲ್ಲ, ನೋಡ್ತಾರೆ.
ಈಗ.